ಅಣ್ಣ, ಇದು ಹುಳ ಅಲ್ಲ, ಹಾವು. ಹುಳ ಬಿಡೋದಲ್ಲ ಇದು, ಹೆಬ್ಬ ಬಿಟ್ಬಿಡವ್ರೆ. ಹುಳ ಬಿಡೋದಲ್ಲ ಇದು, ಹೆಬ್ಬ ಬಿಟ್ಬಿಡವ್ರೆ. ಅಯ್ಯೋ,
ಅರ್ಥ ಮಾಡ್ಕೊಳಕ್ಕೆ ಆಗಲ್ಲ. ಸೀರಿಯಸ್ ಆಗಿ ಹೇಳೋದು.
ಕೇಳ್ತಾ ಇರೋದು UI ಫಿಲಮ್ದು.
ಇದು ಕರೆಕ್ಟ್ ಬ್ರೈನ್ ಇರೋರಿಗೆ ಮಾತ್ರ ಅರ್ಥ ಆಗೋದು.
ನೀವು ಕೇಳ್ತಾ ಇರೋದು UI ಫಿಲಮ್ದು. ನಾನು ಹೇಳ್ರಿ ನಿಮ್ಗೆ ಅರ್ಥ ಆಗಲ್ಲ, ಯಾಕಂದ್ರೆ ನನಗೆ ಫಸ್ಟ್ ಆಫ್ ಆಲ್ ಅರ್ಥ ಆಗಿಲ್ಲ.
ಸರ್, ಇಷ್ಟು ಸಿನಿಮಾದಲ್ಲಿ ತಲೆಗೆ ಹುಳ ಬಿಡ್ತಾ ಇದ್ರ ನೀವು, ಈ ಸಿನಿಮಾದಲ್ಲಿ ತಲೆಯಿಂದ ಹುಳ ತೆಗಿತಾ ಇದ್ದೀರಾ. ಸೊ ಎಷ್ಟು ಸಾರಿ ನೋಡಿದ್ರೆ ನಮಗೆ ಆ ತಲೆಯಿಂದ ಹುಳ ಹೊರಗ್ ಬರುತ್ತೆ ಸರ್?
ಅದು ನಿಮ್ ನಿಮ್ ಕೆಪಾಸಿಟಿ, ಎಷ್ಟು ಹುಳ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಒಂದು ಸಮಾಜನ ಮಿರರ್ ಆಗಿ ನಮ್ಗೆ ಇಟ್ಟಿದ್ದಾರೆ. ನಮ್ಮ ಮುಖ ನಾವೇ ಕನ್ನಡಿಲಿ ನೋಡ್ಕೊಂಡಂಗಿದೆ. ಸೊ ಸೇಫ್ ಆಗಿ ನೆಕ್ಸ್ಟ್ ಯಾರು ಶೋಗೆ ಬರ್ತಾ ಇದ್ದೀರಾ, ಜೋಬಲ್ಲಿ ಒಂದು ಖರ್ಚು ಬಿಟ್ಕೊಂಬನ್ನಿ, ಯಾಕಂದ್ರೆ ಉಗಿತಾ ಇರ್ತಾರೆ, ಒರ್ಸ್ಕೋತಾ ಇರಿ ಅಷ್ಟೇ. ಸರಿನಾ? ಸೆಕೆಂಡ್ ಹಾಫ್ ಹೆಂಗಿರುತ್ತೆ ಅಂತ ನೋಡಿ ಹೇಳ್ಬೇಕು.
ನಾನು ಎಲ್ಲಿದ್ದೀನಿ? ಅಚ್ಚಾ ಗುರು, ಸಿನಿಮಾ ಮಾತಾಡಕ್ಕೆ ಆಗ್ತಿಲ್ಲ. ಅಲ್ಟಿಮೇಟು. ಇದನ್ನ ಡಿಕೋಡ್ ಮಾಡ್ಕೊಂಡು ನೋಡಿದ್ರೆ ನಿಜ ಅಲ್ಟಿಮೇಟು. ಮುಗೀತಾ ಇರೋದು ಯಾರು ಗೊತ್ತಾ? ನನ್ಗೆ, ನಿನ್ಗೆ, ಎಲ್ಲರಿಗೂ ಮುಗಿತಾ ಇದಾರೆ. ಅರ್ಥ ಮಾಡ್ಕೊಬೇಕು, ಏನಕ್ಕೆ ಹಿಂಗ್ ಮುಗಿತಾ ಇದಾರೆ ಅಂತ ಅರ್ಥ ಮಾಡ್ಕೊಬೇಕು ನಾವು. ನಿಜವಾಗ್ಲೂ ನಾವು ಅರ್ಥ ಮಾಡ್ಕೊಬೇಕು. ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನಾವು ವೇಸ್ಟು, ಹುಟ್ಟಿರೋದೇ ವೇಸ್ಟು. ಈ ಫಿಲಮ್ನ ಹೆಂಗಾರ ಸರಿ ಇನ್ನೊಂದ್ 3-4 ಸಲ ಆದ್ರೂ ಬಂದು ನೋಡ್ಕೊಂಡು ಡಿಕೋಡ್ ಮಾಡ್ಬಿಟ್ಟು ಅರ್ಥ ಮಾಡ್ಕೊಳ್ಳೇಬೇಕು. ಅಲ್ಲಿವರೆಗೂ ಫಿಲಮ್ನ ಇನ್ನೊಂದ್ಸಲಿ ಬಂದು ಫೋಕಸ್ ಮಾಡೇ ಮಾಡ್ತೀನಿ. Thank you.
ಈ ಫಿಲಮ್ ದಯವಿಟ್ಟು ಯಾರು ಕುಡಿದ್ಬಿಟ್ಟು ಬರಕ್ ಹೋಗ್ಬೇಡಿ. ಫಿಲಮ್ ನೋಡಿ ಹೋಗಿ ಎಣ್ಣೆ ಹೊಡಿ, ಮಜಾ ತುಂಬಾ ಚೆನ್ನಾಗಿರುತ್ತೆ ಫಿಲಮ್.
ಸಿನಿಮಾ ಹೇಗಿದೆ ಅಣ್ಣ?
ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಬಾರಲ್ಲಿ ಕುಂತ ಯೋಚನೆ ಮಾಡ್ತೀನಿ, ಇಲ್ಲಿ ಯೋಚನೆ ಮಾಡಕ್ ಟೈಮ್ ಇಲ್ಲ ಇವಾಗ, ಅದಕ್ಕೆ.
ಯಾಕೆ ಅರ್ಥ ಆಗಿಲ್ಲ?
ಇಲ್ಲ, ಅರ್ಥ ಆಗುತ್ತೆ, ಅಲ್ಲೇ ಯೋಚನೆ ಮಾಡ್ತೀನಿ ಸ್ವಲ್ಪ, ಯಾಕಂದ್ರೆ ಬೆಳಗ್ಗೆ ಬಂದ್ಬಿಟ್ಟಿದ್ರಲ್ಲ ಅದಕ್ಕೆ.
ಅಣ್ಣ ಹೇಳಿ, ಸಿನಿಮಾ ಹೇಗಿತ್ತು?
ಸಿನಿಮಾ ಹೇಗಿತ್ತು ಅನ್ನೋದಕ್ಕಿಂತ ಸಿನಿಮಾ ಸಿನಿಮಾ ಆಗಿರ್ಲಿಲ್ಲ, ಇದೆಲ್ಲ ನಮ್ ಸಿನಿಮಾ ಅಂತ ನಮ್ಗೆ ಅನ್ನಿಸ್ತು. ಬಟ್ ಅರ್ಥ ಮಾಡ್ಕೊಳಕ್ ಇನ್ನು 4-5 ಸೈತಿ ನೋಡ್ಲೇಬೇಕು. ಇನ್ನೊಂದ್ ವಿಚಾರ ಏನ್ ಹೇಳ್ಬೇಕು ಅಂದ್ರೆ, ಉಪೇಂದ್ರ ಅವ್ರು ಮಾಡೋ ಎಲ್ಲಾ ಸಿನಿಮಾಗಳು ರಿಯಲ್ ಆಗಿರುತ್ತೆ ಅನ್ನೋದನ್ನ ಮತ್ತೊಂದ್ಸರಿ ಪ್ರೂವ್ ಮಾಡಿದ್ದಾರೆ. ಸೊ ಸೊಸೈಟಿಲಿರೋ ಎಷ್ಟೋ ಪ್ರಾಬ್ಲಮ್ಗಳೆಲ್ಲ ಜನದ ಮುಂದೆ ತೋರ್ಸೋದಕ್ಕೆ ಟ್ರೈ ಮಾಡಿದ್ರು ಜನ ಯಾರು ಅರ್ಥ ಮಾಡ್ಕೊಳಲ್ಲ. ಬಟ್ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡಿದ್ದಾರೆ. ಸೊ ಅದನ್ನ ಡಿಕೋಡ್ ಮಾಡೋದು ಇನ್ನೊಂದ್ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ 4-5 ಸತಿ ಅಲ್ಲ, 10 ಸತಿ ನೋಡಿದ್ರು ನಿಮ್ಗೆ ಅರ್ಥ ಆಗಲ್ಲ. ಯಾಕೆಲ್ಲ ನೀವೆಲ್ಲ ಒಂದ್ ಮೈಂಡ್ ಸೆಟ್ ಅಲ್ಲಿ ಇದ್ದೀರಾ, ಅದರಿಂದ ಹೊರಗಡೆ ಬಂದ್ರೆ ಮಾತ್ರ ಈ ಸಿನಿಮಾ ಅರ್ಥ ಆಗತ್ತೆ. ಜೈ ಉಪೇಂದ್ರ!